ಸರ್, ಈಗ ನೀವು ಬಿಜೆಪಿ ಅವ್ರು ಭ್ರಷ್ಟಾಚಾರ ಮಾತಾಡ್ತೀರಿ, ನೀವು ದಲಿತರ ಓಟನ್ನು ತಗೊಂಡು ಅಧಿಕಾರಕ್ಕೆ ಬಂದು ವಾಲ್ಮೀಕಿ ಹಗರಣದಾಗ 187 ಕೋಟಿ ಭ್ರಷ್ಟಾಚಾರ ಮಾಡಿದ್ರಿ, ಅದು ಭ್ರಷ್ಟಾಚಾರ ಅಲ್ಲ ಸರ್?
ವಾಲ್ಮೀಕಿ ಹಗರಣ ಅದು ಹಗರಣನೇ, ಅದು ಖಂಡಿತ. ಹಗರಣಗಳಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಹಗರಣ ಆದಾಗ ಅವ್ರನ್ನ ಹಿಡಿದಾಕಬೇಕು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು, ಆಯಿತಾ? ತಪ್ಪಾಗಿದೆ, ಆದರೆ 50 ಕೋಟಿಗಿಂತ ಹೆಚ್ಚು ಹಣ ವಾಪಸ್ ತೊಗೊಂಬಂದಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ ಮತ್ತು ಕ್ರಮಗಳು ತಗೊಳ್ತಾ ಇದ್ದೀವಿ, ಆಯಿತಾ? ಅದೇ ರೀತಿ ಬೋವಿ ನಿಗಮದಲ್ಲೂ ಆಗಿರುವಂಥ ಹಗರಣ, ದೇವರಾಜ ಟ್ರಕ್ ಟರ್ಮಿನಲಲ್ಲಿ ಆಗಿರುವಂಥ ಹಗರಣ, ಅದ್ರಲ್ಲಿ BJPಯ ಮಾಜಿ MLCನೂ ಈಗ ಅರೆಸ್ಟ್ ಆಗಿದ್ದಾರೆ. ಬೋವಿ ನಿಗಮದಲ್ಲಾಗಿದೆ, ಎಲ್ಲ ನಿಗಮಗಳಲ್ಲಿ ಈ ರೀತಿ ಆಗಿರುವಂಥದ್ದು ನಮಗೂ ಕೂಡ ಗೊತ್ತಾಗಿದೆ. ನಾವು ಅದನ್ನು ಪತ್ತೆ ಹಚ್ತಾ ಇದ್ದೀವಿ ಮತ್ತು ಅವ್ರು ಅದೆಲ್ಲ ಅವ್ರ ಮೇಲೆ ಕ್ರಮಗಳು ತಗೊಳ್ಳೋದಕ್ಕೆ ನಾವು ಹಗರಣ ಆದಾಗ ಯಾರು ಏನು ಮಾಡಬೇಕು ಅದನ್ನು ಮಾಡಬೇಕು, ಮುಚ್ಚಾಕುವಂಥ ಪ್ರಶ್ನೆ ಇಲ್ಲ ಇಲ್ಲಿ.
ಈಗ ಚಾರ್ಜ್ ಶೀಟಲ್ಲಿ ಬಸನಗೌಡ ದದ್ದಲ್ ಹೆಸರಿಲ್ಲ, ನಾಗೇಂದ್ರ ಅವ್ರ ಹೆಸರಿಲ್ಲ, ಇದು ಮುಚ್ಚಾಕೋ ಪ್ರಯತ್ನ ಅಲ್ವಾ ಸರ್? ಮತ್ತೆ
ಎಲ್ಲಿದೆ ಈಗ CBI enquiry ಮಾಡ್ತಾ ಇದ್ದಾರಲ್ಲ, ಈಗ CBIನೂ ಇದೆ, EDನೂ ಇದೆ, ಮಾಡಲಿ.
ಈಗ
ನಾವು ಎವಿಡೆನ್ಸ್ ಮೇಲೆ ಹೋಗಬೇಕು. ನೀವು ಅವ್ರಿಗೆ ಒಳಗಡೆ ಹಾಕ್ಬೇಕು ಅಂದ್ರೆ ನಾನು ಹಾಕ್ಬೇಕಾ? ನಾನು ಯಾರೂ ಅಲ್ಲ ಅದಕ್ಕೆ. ಅದು ಅವ್ರು ಇರುವಂಥ ಪೊಲೀಸವರು, ಲೋಕಾಯುಕ್ತವರು, ಸಾರಿ SIT ಅವರು ಎವಿಡೆನ್ಸ್ ಇದ್ದರೆ, ಇವ್ರು ಯಾರು ನಾಗೇಂದ್ರ ಅವರು ದುಡ್ಡು ತೊಗೊಂಡಿದ್ದಾರೆ ಅಥವಾ ಅವ್ರಿಗೇನಾದರೂ ಎವಿಡೆನ್ಸ್ ಇದ್ದರೆ ಅದ್ರ ಮೇಲೆ ಕ್ರಮ ತೊಗೊಳ್ಬೋದು. ನಾಗೇಂದ್ರ ಅವ್ರನ್ನು ಕೂಡ ಅರೆಸ್ಟ್ ಮಾಡಿದಾರಲ್ಲ, ನಾಗೇಂದ್ರನ ಅರೆಸ್ಟ್ ಮಾಡಿಲ್ವಾ? ಸೊ CBI ಅವರು ಅವ್ರನ್ನ ಅರೆಸ್ಟ್ ಮಾಡಿ ಸಾರಿ ED ಅವರು ಅರೆಸ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ನಾಳೆ ಪ್ರೂಫ್ ಅವ್ರು ತೋರಿಸ್ಲಿ ನಾಗೇಂದ್ರ ಎಲ್ಲಿ ಭ್ರಷ್ಟಾಚಾರ ಮಾಡಿದ್ರು ಅಂತ. ನಾವು ಅದಕ್ಕೋಸ್ಕರನೇ ನಾಗೇಂದ್ರ ಅವರೇ ನನ್ನ ಇದರಿಂದ ಆಗಿರೋದ್ರಿಂದ ನಾನು ಅದಕ್ಕೆ ರಾಜೀನಾಮೆ ಕೊಡ್ತೇನೆ ಅಂತ ಅವರು ಹೊರಗೆ ಬಂದಿದ್ದಾರೆ. ನಾವೇನು ಅದನ್ನು ಅವ್ರನ್ನ ಅಲ್ಲೇ ಕೂರಿಸ್ಕೊಂಡು ನಾವು ನಿಮಗೆ ರಾಜೀನಾಮೆ ಕೊಡಿಸೋದಿಲ್ಲ, ನೀವು ಅವರು ಅವ್ರ ಮಂತ್ರಿಮಂಡಳಿ ತೆಗಿಬಾರ್ದು ಅಂತ ನಾವೇನು ಹೇಳಲಿಲ್ಲ.
ಸರ್, ಈಗ ಜೊಲ್ಲೆ.
ಸೊ ಕರಪ್ಷನ್ ನೋಡಿ, ಈ ದೇಶದಲ್ಲಿ ಕರಪ್ಷನ್ ಇಲ್ಲ ಅಂತ ನೀವು ಹೇಳ್ತೀರಾ? ಕರಪ್ಷನ್ ಇದೆ. ಇದರಲ್ಲಿ ಯಾವ ಪಾರ್ಟಿನೂ ಕೂಡ ಅಥವಾ ಯಾವ ವ್ಯಕ್ತಿನೂ ಕೂಡ ಇದರಿಂದ ನಾವು ಹೊರಗೆ ಬರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಆದರೆ ತಪ್ಪಾದಾಗ ಕ್ರಮ ಆಗಬೇಕು. ನಾವು ಮುಚ್ಚಾಕುವಂಥ ಮತ್ತು ಸುಳ್ಳಿನ ಆಧಾರಗಳು ಇಟ್ಕೋಬಾರ್ದು. ಇವತ್ತು ಸುಳ್ಳಿನ ಷಡ್ಯಂತ್ರಗಳು ಮಾಡಿ ಸರ್ಕಾರವನ್ನು ಅಸ್ಥಿರಗೊಳಿಸುವಂಥ ಕೀಳಮಟ್ಟದ ರಾಜಕಾರಣ ಅದು ಸರಿಯಿಲ್ಲ.